ನಾವಿಲ್ಲಿ ನೋಡ್ತಾ ಇರೋದು ಚೋಳ ರಾಜರ ಕಾಲದಲ್ಲಿ ಗಿರಿಧಾಮದ ಪೂರ್ವ ಭಾಗದಲ್ಲಿ ಸುಮಾರು ಹತ್ತು ಅಡಿ ಉದ್ದ ಹಾಗೂ ಆರು ಅಡಿ ಎತ್ತರದ ಸುಂದರವಾದ ನಂದಿ ವಿಗ್ರಹ ನಿರ್ಮಾಣ ಆಗಿರೋದನ್ನ. ಈ ನಂದಿಯ ಮುಂದೆ ನೆಲ್ಲಿಕಾಯಿ ಮರ ಇರುವ ಕಾರಣ ಇದನ್ನ ನೆಲ್ಲಿಕಾಯಿ ಬಸವಣ್ಣ ಎಂದು ಕರೀತಾರೆ. ಇಲ್ಲಿಗೆ ಆಗಮಿಸುವ ಭಕ್ತರು ಬಸವನ ಬಲ ಕಿವಿಯಲ್ಲಿ ತಮ್ಮ ಕೋರಿಕೆಗಳನ್ನ ಹೇಳಿದರೆ ಅವು ಈಡೇರುತ್ತವೆಂದು ನಂಬುತ್ತಾರೆ. ಪಾಲಾರ್ ನದಿಯ ಮೂಲ. ಪಾಲಾರ್ ನದಿಯು ನಂದಿ ಬೆಟ್ಟದ ಪೂರ್ವ ಇಳಿಜಾರಿನಲ್ಲಿ ಹುಟ್ಟುತ್ತೆ. ಇದು ಭೂಗತವಾಗಿ ಚಲಿಸಿ ಪೂರ್ವಕ್ಕೆ ಹರಿಯುತ್ತೆ. ಇದು ಕರ್ನಾಟಕದ ಮೂಲಕ ತೊಂಬತ್ಮೂರು ಕಿಲೋಮೀಟರ್, ಆಂಧ್ರ ಪ್ರದೇಶದ ಮೂಲಕ ಮೂವತ್ಮೂರು ಕಿಲೋಮೀಟರ್ ಮತ್ತು ತಮಿಳುನಾಡಿನ ಮೂಲಕ ಇಪ್ಪತ್ತೆರಡು ಇನ್ನೂರ ಇಪ್ಪತ್ತೆರಡು ಕಿಲೋಮೀಟರ್ ಹರಿದು ಚೆನ್ನೈ ಬಳಿ ಬೇ ಆಫ್ ಬೆಂಗಾಲ್ ಸೇರುತ್ತೆ. ಬಂಗಾರಪೇಟೆ ಬಳಿಯ ದೊಡ್ಡ ಬೇತಮಂಗಲ ನೀರಿನ ಟ್ಯಾಂಕ್ ಅನ್ನು ಈ ನದಿ ಉದ್ದಕ್ಕೂ ನಿರ್ಮಿಸಲಾಗಿದೆ. ಇಲ್ಲಿನ ನಿವಾಸಿಗಳು ಕೃಷಿ ಹಾಗೂ ಕುಡಿಯುವ ನೀರಿಗಾಗಿ ಈ ನೀರನ್ನೇ ಅವಲಂಬಿಸಿದ್ದಾರೆ. ನಾವೀಗ ನೋಡ್ತಾ ಇರುವಂತಹದ್ದು ಪಾಲಾರ್ ನದಿಯ ಉಗಮ ಸ್ಥಾನವನ್ನ. ಇದನ್ನ ಕ್ಷೀರ ಗಂಗೆ ಅಂತಾನೆ ಹೇಳ್ತಾರೆ. ನಂದಿ ಬೆಟ್ಟದಲ್ಲಿ ಹುಟ್ಟುವಂತಹ ಈ ನದಿಯು ಕೋಲಾರ ಜಿಲ್ಲೆಯ ಬೇತಮಂಗಲದ ಪಾಲಾರ್ ನದಿಯನ್ನ ಸೇರುತ್ತದೆ ಎನ್ನುವಂತಹ ಇತಿಹಾಸ ಕೂಡ ಇದೆ. ಸುಂದರವಾದ ಪ್ರಕೃತಿಯ ಮಡಿಲಿನಲ್ಲಿ ನಂದಿಯ ವಾಸಸ್ಥಾನ ಹಾಗೆಯೇ ಬ್ರಹ್ಮಾಶ್ರಮವನ್ನು ಕೂಡ ನೋಡ್ತೀವಿ. ಇಲ್ಲಿ ಋಷಿಗಳು ತಪಸ್ಸನ್ನು ಆಚರಿಸುತ್ತಿದ್ದರು ಎನ್ನುವಂತಹದನ್ನು ಇತಿಹಾಸ ಹೇಳುತ್ತೆ.